Hello ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುರೇಶ್. ಬೇರೆಯವ್ರ ಮಾತು ಕೇಳಿ ಬೆಂಗಳೂರಿಗೆ ಹೋಗಬೇಡಿ. ಬೆಂಗಳೂರಲ್ಲಿ ಹೋಗಿ ಗಾಡಿ ಅಂತೂ ಮಾಡಬೇಡಿ ಮೊದಲು. ಯಾಕಪ್ಪ ಅಂದರೆ ಜೊತೆಗಿದ್ದಾಗ ಚೆನ್ನಾಗೇ ಇರ್ತಾರೆ, ಬೆನ್ನಿಂದ ಚೂರಿ ಹಾಕೋರು ಯಾವತ್ತಿದ್ರೂ ಬೆನ್ನಿಗೆ ಚೂರಿ ಹಾಕಿ ಹಾಕ್ತಾರೆ. ಯಾಕಪ್ಪ ಹೇಳ್ತಾ ಇದ್ದೇನೆ ಅಂದರೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನನ್ನ ಗಾಡಿ ನನ್ನ ಹೆಸ್ರ ಮೇಲೆ ಇದ್ದಿದ್ದಿಲ್ಲ, ನನ್ನ ಮಾವನ ಹೆಸ್ರ ಮೇಲೆ ಇತ್ತು ಅದು. ಏನಾದರೂ ಆದರೆ ಸುಮ್ಮನೆ ರಿಸ್ಕ್ ಅಂತ ನಾನು ಗಾಡಿನ ಮಾರಿಬಿಟ್ಟೆ. ನೀವು ಏನಪ್ಪ ಅಂದರೆ ಗಾಡಿ ತಗೊಳ್ಳೋಕ್ಕೂ ಮುಂಚೆ ಒಂದ್ಸರಿ ಯೋಚನೆ ಮಾಡಿ. ಅಂದರೆ ಬೆಂಗಳೂರಲ್ಲಿ ಇರಬೇಕಂದ್ರೆ ಫ್ಯಾಮಿಲಿ ಇರಬೇಕು. ಫ್ಯಾಮಿಲಿ ಇದ್ರೇ ಗಾಡಿ ಮಾಡಿ, ಇಲ್ಲಾಂದರೆ ಬೇಡ, ಸುಮ್ಮನೆ ರಿಸ್ಕು. ಗಾಡಿ ಮಾಡಿದ್ರೂ ನಿಮ್ಮ ಹೆಸ್ರ ಮೇಲೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ ಮೊದಲು, ಬೇರೆಯವ್ರ ಹೆಸ್ರ ಮೇಲೆ ಅಂತ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಪ್ಪ ಅಂದರೆ ಇದೇ ಥರ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ ಮುಂದಿನ ವಿಡಿಯೋದಲ್ಲಿ ನಿಮಗೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಹೀಗೆ.